Satish Jarkiholi ಬೆಂಗಳೂರಿಗೆ ಬರೋಕ್ಕಿಂತ ಮೊದಲು ಪತ್ರಕರ್ತರ ಜೊತೆಗೆ ಮಾತಾಡಿದ್ದಾರೆ. BJP ಮೊದಲಿಂದಲೂ ಕೂಡ Operation Kamala ಮಾಡ್ತಾ ಇದೆ, ಅದೇನು ಹೊಸದೇನೂ ಇಲ್ಲ, ಕೆಲವರ ಮೇಲೆ ಮೊದಲಿಂದಲೂ ಕೂಡ ನಿಯಂತ್ರಣ ಇಲ್ಲ, ಅವರು ತಿಳ್ಕೊಂಡ ಹಾಗೆ ಸರ್ಕಾರವನ್ನು ಪತನಗೊಳಿಸೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಹೇಳಿರುವಂಥದ್ದು. ಸರ್ಕಾರ ಪತನಗೊಳಿಸುವಷ್ಟು ಸಂಖ್ಯಾಬಲ ಅವರ ಹತ್ರ ಖಂಡಿತವಾಗಲೂ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಬೆಳಗಾವಿನಲ್ಲಿ ಅರಣ್ಯ ಸಚಿವ Satish Jarkiholi ಈ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಬನ್ನಿ, ಬೆಂಗಳೂರಿಗೆ ಹೊರಡೋಕ್ಕಿಂತ ಮೊದಲು Satish Jarkiholi ಹೇಳಿ ಹೇಳಿದ್ದೇನು ಪತ್ರಕರ್ತರಿಗೆ ನೋಡೋಣ.
BJP ಅವರ ಆ ರೀತಿ Operation Kamala ಮಾಡಲಿಕ್ಕೆ ಮುಂಚೆಯಿಂದ ಪ್ರಾರಂಭ ಮಾಡಿದ್ದಾರೆ, ಈಗ ಕೂಡ ಅದನ್ನ ಪ್ರಯತ್ನ ಮಾಡ್ತಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಸೊ ಅವ್ರು ತಿಳ್ಕೊಂಡಂಗೆ ಸರ್ಕಾರ ಪತನಗೊಳಿಸ್ಲಿಕ್ಕೆ ಆಗೋಲ್ಲ.
ಅಂದ್ರೆ ಸರ್ಕಾರ
ಸೊ ಕೆಲವರು ಜನ ಇರ್ಬೋದು, ಆದರೆ ಅದನ್ನು ಸರ್ಕಾರ ಪತನಗೊಳಿಸೋ ಸಂಖ್ಯೆ ಬಲ ಆಗೋದಿಲ್ಲ. ಕೆಲವರತಿ ಅಸಮಾಧಾನ ಇರೋರು ಇರೋದು ನಿಜ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಸೊ ಅವರಿಂದನೇ ಸರ್ಕಾರ ಬೀಳುತ್ತೆ ಹೇಳಲಿಕ್ಕೆ ಆಗೋಲ್ಲ. ಮೊದಲೇ ಔಟ್ ಆಫ್ ಮೊದಲೇ ಹೊರಗಡೆ ಇದ್ದಾರೆ ಅವರು, ಪ್ರಶ್ನೆ ಇಲ್ಲ. ಅವ್ರ ಮ್ಯಾಗ ನಿಯಂತ್ರಣ ಮೊದಲಿಂದೇ ಇಲ್ಲ, ಪ್ರಶ್ನೆ ಇಲ್ಲ.
ಯಾರು ಯಾರು
ಕೆಲವು ಜನ ಇರ್ಬೋದು, ಒಂದು ಮೂರ್ನಾಲ್ಕು ಜನ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ.
ಎಷ್ಟು ಜನ ಇದ್ದಾರೆ ಸರ್ ಅಂತ ಯಾರ್ಯಾರು
ಸೊ ಅವರಿಂದ ಸರ್ಕಾರಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಸಂಖ್ಯಾಬಲ ಯಾವ ಕಾರಣಕ್ಕೂ ಆಗೋಲ್ಲ. ಅವರು ಇಟ್ಟಿದ್ದ ಉದ್ದೇಶ ಅದೇ, ಡೆಲ್ಲಿಯಲ್ಲಿ ಅವ್ರನ್ನೆಲ್ಲ ನಮ್ಮವರು ಎಲ್ಲಿ ಹೋಗು ಹೊರಗೆ ಹೋಗ್ಬಾರ್ದು ಅಂತ ಕಾರಣಕ್ಕಾಗಿ ಅವ್ರು ಡೆಲ್ಲಿಯಲ್ಲಿ ಇಟ್ಟಿದ್ದಾರೆ. ಸೊ ಇದನ್ನು ಖಂಡಿತವಾಗಿ ಇದ್ದೇ ಇರ್ತೈತೆ, ಅವ್ರಿಗೂ ಭಯ ಇದ್ದೇ ಇರ್ತೈತೆ,
ಅಂದರೆ ಅವ್ರಿಗೂ ಭಯ ಕಾಡ್ತಾ ಇದೆ ಸರ್.
ಗಾಳಕ್ಕೆ ಪ್ರತಿಗಾಳ.
ಪ್ರತಿ ಗಾಳ ಇದ್ದೇ ಇರ್ತೈತೆ. ಅದು ಆದ್ರೇನು ಆಶ್ಚರ್ಯ ಪಡಬೇಕಾಗಿಲ್ಲ, ಅದು ಆ ರೀತಿ ಇದ್ದೇ ಇರ್ತೈತೆ. ಸೊ ಅವ್ರು ಪ್ರಯತ್ನ ಮಾಡ್ತಾರೆ, ಮಾಡೋಲ್ಲತ್ತಲ್ಲ, ಮತ್ತೆ ಕೊನೆಗೆ ಎಲ್ಲ ರೀತಿಯಿಂದ ವಿಫಲ ಆಗೇ ಆಗ್ತದೆ ಅದು.
ಸರ್. ಈಗ ನಾಲ್ಕೈದು ಜನರನ್ನ ಹೊರತುಪಡಿಸಿ ಇನ್ನೂ ಕೆಲವರು ತಮ್ಮ ಮೊಬೈಲ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, not reachable ಇಟ್ಕೊಂಡಿದ್ದಾರೆ
ಸರ್. ಹದಿನಾರು ಜನ ಒಂದು ಶಾಸಕರು.
ಇಲ್ಲ, ಮತ್ತು ಹದಿನಾರು ಜನ ಆದರೆ ಮತ್ತೆ ಯಾಕೆ ವೇಟ್ ಯಾಕೆ ಮಾಡ್ಬೇಕಂತವ್ರೆ, ಅವಶ್ಯಕತೆ ಇಲ್ಲ. ಹದಿನಾರು ಜನ ಆದರೆ ವೇಟ್ ಮಾಡೋದು ಅವಶ್ಯಕತೆ ಇಲ್ಲ, ಮತ್ತೆ ನಾವು ಅದು ಫುಲ್ಫಿಲ್ ಆಯ್ತಲ್ಲ.
ಬಟ್ ಸರ್ ಸರ್ ವೇಣುಗೋಪಾಲ್ ಅವರು ಸರ್ ವೇಣುಗೋಪಾಲ್ ಅವರು ದಿಢೀರಾಗಿ ಬೆಂಗಳೂರಿಗೆ ಬರ್ತಾ ಇದ್ರು.
ಸರ್. ತಮಗೇನಾದರೂ ಈಗ ವೇಣುಗೋಪಾಲ್ ಬೆಂಗಳೂರು ಬಂದಿದ್ದಾರೆ ಸರ್, ತಾವೇನು ಹೋಗ್ತಾ ಇದ್ದೀರಾ ಅವ್ರನ್ನ?
ಇಲ್ಲ, ದಿಢೀರ್ ಅವ್ರೇನು ಬರ್ತಾನೆ ಇರ್ತಾರೆ, ಸಮಸ್ಯೆ ಇದ್ದಾಗ ಬರ್ತಾರೆ, ಪರಿಹಾರ ಮಾಡ್ತಾರೆ, ಮಾತಾಡ್ತಾರೆ, ಅದೇನು ಹೊಸದಲ್ಲ. ಅವರು ಜನರಲ್ ಸೆಕ್ರೆಟರಿ ಇದ್ದಾರೆ, ಇಂಥ ಸಮಸ್ಯೆ ಇದ್ದಾಗ ಬರಲೇಬೇಕು, ಅವ್ರ ಜವಾಬ್ದಾರಿ ಅದು. ನಾನು ಕೂಡ ಹೋಗ್ತಾ ಇದ್ದೀನಿ, ಅವ್ರೇನು ಪ್ಲ್ಯಾನ್ ಮಾಡಿದಾರೆ ನೋಡ್ಬೇಕಷ್ಟೇ.
ಮುಖ್ಯವಾಗಿ ಇವತ್ತು ಬೆಂಗಳೂರಿಗೆ ಹೋಗ್ತೀರಾ ಸರ್?
ನಾನು ಹೋಗ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ, ಅವ್ರೇನು ಆದೇಶ ಕೊಡ್ತಾರೆ, ನಿರ್ದೇಶ ಕೊಡ್ತಾರೆ, ಅದನ್ನು ಪಾಲನೆ ಮಾಡ್ತೀನಿ.